Hello guys, ನಮಸ್ಕಾರ. Welcome to Chetugowdavlogs YouTube channel. Guys, ಇವಾಗ ಟೈಮ್ ಬಂದು ಬೆಳಗಿನ ಜಾವ 4 ಗಂಟೆ ಆಗಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ನಾನು ಮತ್ತು ನನ್ನ ಫ್ರೆಂಡು ಬೆಂಗಳೂರು ಟು ಮೈಸೂರು ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಇವಾಗಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಗೈಸ್, ಈ ವ್ಲಾಗು ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಗೈಸ್, ಯಾರು ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಗೈಸ್, ಹಾಗಾದರೆ ಇವತ್ತಿನ ವ್ಲಾಗು ಯಾವ ಥರ ಬರುತ್ತೆ ಅಂತ ನೋಡೋಣ. Let's go and watch. Guys, ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಬಂದಿದ್ದೀವಿ. ಇವಾಗ BMTC bus ಹತ್ಕೊಂಡು ಮೆಜೆಸ್ಟಿಕ್ ಹತ್ರ ಹೋಗ್ಬೇಕು, KSR railway station. Guys, ಇನ್ನೂ ಬಸ್ ಬಂದಿಲ್ಲ. ಅಲ್ಲೇ ಹಾಫ್ ಆನ್ ಅವರ್ ಆಯಿತು ಕಾಯ್ತಿದ್ದೀವಿ. ನೋಡೋಣ ಗೈಸ್, ಇವಾಗ ಬಸ್ ಬಂದರೆ ಬಸ್ ಹತ್ಕೊಂಡು ಹೋಗ್ಬೇಕು. ಗೈಸ್, ಫೈನಲಿ ಎಷ್ಟೋ ಹೊತ್ತಾದ್ಮೇಲೆ ಬಸ್ ಬಂತು. ಇವಾಗ ಬಸ್ಸಿಗೆ ಹತ್ತಿ ಕೂತಿದ್ದೀವಿ. ಬಸ್ ಹೊರಡ್ತಾ ಇದೆ. ಇವಾಗ ಗೈಸ್, ರೈಲ್ವೆ ಸ್ಟೇಷನ್ ಹತ್ರ ಹೋಗಿ ಸಿಗ್ತೀವಿ. ಗೈಸ್, ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ, ಬಟ್ ಇನ್ನೂ ಟ್ರೈನ್ ಬಂದಿಲ್ಲ. ಗೈಸ್, ಇವನೇ ಹೇಳ್ದ ಬೇಗ ಬರುತ್ತೆ ಬಾರ ಅಂತ ಕರ್ಕೊಬಂದು ಸುಮ್ಮನೆ ಕಾಯಿಸ್ತಾನೆ ಗೈಸ್. ಇವನ್ ಸವಾಸ ಮಾಡಿ ಗೈಸ್ ನಾನಂತೂ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ.
ಗೈಸ್, ಇನ್ನೂ 5 ಗಂಟೆ ಆಗೈತೆ ಟೈಮು. ಅಲ್ಲೇ ಹೊಟ್ಟೆ ಹಸಿತೈತೆ ಅಂತ ಸ್ನ್ಯಾಕ್ಸ್ ತಿಂತವನೆ, ಅಂದರೆ ಬಿಸ್ಕೆಟ್ ತಿಂತವನೆ. ಮತ್ತೆ ಇಷ್ಟು ಬೇಗ ಹೊಟ್ಟೆ ಹಸಿತಾ?
ಹ್ಞೂ, ನೈಟ್ ಊಟ ಮಾಡಿಲ್ಲ.
ಯಾಕೆ ಊಟ ಮಾಡಿಲ್ಲ?
ಸುಮ್ಮನೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೊಡೋ ನಂಗೊಂದ ನೋಡೋಣ. ಗೈಸ್, ಫೈನಲಿ ನಾವು ಹೋಗೋ ಟ್ರೈನ್ ಬಂತು. ಇವಾಗ ಟ್ರೈನ್ ಹತ್ಬೇಕು. ಫೈನಲಿ ಮೈಸೂರಿಗೆ ರೀಚ್ ಆದ್ವಿ. Welcome ಕೊಡೋದನ್ನೇ ಮರ್ತಿದ್ದೆ, ಇವಾಗ welcome ಕೊಡ್ತಾ ಇದ್ದೀನಿ. Welcome to Mysuru. ನೋಡಿ ಗೈಸ್, ರೈಲ್ವೆ ಸ್ಟೇಷನ್ ಯಾವ ಥರ ಐತೆ ಮೈಸೂರು ಅಂತ. ನೋಡಿ ಗೈಸ್, ಫೈನಲಿ ಆಟೋ ಹತ್ತಿದೀವಿ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗೋದಿಕ್ಕೆ.
Guys, city bus stand ಹತ್ರ ಹೋಗಿದ್ವಿ. ಬಸ್ಸೆಲ್ಲ ಸಖತ್ ರಶ್ ಇತ್ತು. ಅದಕ್ಕೋಸ್ಕರ ಫಸ್ಟ್ ಟಿಫನ್ ಮಾಡ್ಕೊಂಡು ಆಮೇಲೆ ಹೋಗೋಣ ಅಂತ ಬಂದ್ವಿ. ಇಲ್ಲಿ ಬಂದಿದ್ದೀವಿ ಟಿಫನ್ ಮಾಡೋದಕ್ಕೆ.
ಒಂದು ಸೆಟ್ ದೋಸೆ, ಒಂದು ಮಸಾಲೆ ದೋಸೆ.
ಗೈಸ್, ನಾನು ಮಸಾಲೆ ದೋಸೆ ಆರ್ಡ್ರ್ ಮಾಡಿದ್ದೆ. ಮಸಾಲೆ ದೋಸೆ ಬಂತು. ಅವನು ಸೆಟ್ ದೋಸೆ ಆರ್ಡ್ರ್ ಮಾಡಿದ್ದಾನೆ. ತಿಂತಿದ್ದಾನೆ ನೋಡಿ.
ತಾನೇ ಕೊಡಬೇಕು.
ಗೈಸ್, ಫೈನಲಿ ಟಿಫನ್ ಆಯಿತು. ಇವಾಗ CBT bus ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀವಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ಬಸ್ ನೋಡಬೇಕು, ಬೆಟ್ಟದ ಮೇಲ್ಗಡೆ ಬಸ್ ಸಿಗ್ತಾವ ಅಂತ ನೋಡಿ. ಮತ್ತೆ ಹೆಂಗಿತ್ತು ತಿಂಡಿ?
ಚೆನ್ನಾಗಿದೆ.
ಟೇಸ್ಟು?
Taste 10 out of 7.
O English. Guys ನೋಡಿ, ಇದೇ CBT bus stand ನೋಡಿ. ಇಲ್ಲೇ ಪ್ಲಾಟ್ಫಾರ್ಮ್ ಇದೆ ಹೋಗೋದಕ್ಕೆ. ಬೆಟ್ಟದ ಬಸ್ ಹತ್ತಿ ಕುತ್ಕೊಂಡ್ವಿ. ಸಖತ್ ರಶ್ ಆಯ್ತೈತೆ ಮಾತ್ರ. ಶಿವನೇ ಓಡ್ ಬಂದ್ಬಿಟ್ಟು ಒಂದು ಕರ್ಚಿಫ್ ಹಾಕ್ಬಿಟ್ಟ. ಅದಕ್ಕೆ ಬಂದು ಸೀಟ್ ಸಿಕ್ತು, ಇಲ್ಲ ಅಂದಿದ್ರೆ ಸಿಗ್ತಿರ್ಲಿಲ್ಲ ಸೀಟು ಅಲ್ವಾ ಮಚ್ಚ?
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಕರ್ಚಿಫ್ ತೋರಿಸಿ. ಗೈಸ್, ಫೈನಲಿ ಬೆಟ್ಟದ ಮೇಲ್ಗಡೆ ಬಂದ್ವಿ. ಇವಾಗ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ ಗೈಸ್, ಇಲ್ಲೇ ಹೋಗ್ತಾ ಇದೀವಿ. ಇವಾಗ ದೇವ್ರ ದರ್ಶನ ಮಾಡೋದಕ್ಕೆ ಕ್ಯೂ ಅಲ್ಲಿ ಹೋಯ್ತಾ ಇದೀವಿ. ಫೈನಲಿ ದರ್ಶನ ಎಲ್ಲ ಆಯ್ತು. ಇವಾಗ ಇಲ್ಲೇ ಪ್ರಸಾದ ಕೊಡ್ತಾರೆ, ಅದಕ್ಕೋಸ್ಕರ ಪ್ರಸಾದಕ್ಕೆ ಹೋಗ್ತಾ ಇದೀವಿ.
ಇವಾಗ ಪ್ರಸಾದಕ್ಕೆ ಹೋಗೋಣ ಅಂತ ಕುತ್ಕೊಂಡ್ವಿ, ಬಟ್ ರಶ್ ಆಗಿತ್ತೆ, ಇನ್ನೂ ಓಪನ್ ಮಾಡಿಲ್ಲ. ಅದಕ್ಕೋಸ್ಕರ ಇಲ್ಲೇ ಸೈಡಾಗಿ ಕೂತಿದ್ದೀವಿ. ಮತ್ತೆ ಹೆಂಗಾಯ್ತು ದರ್ಶನ? ಚೆನ್ನಾಗಾಯ್ತಾ? ಪೀಸ್ ಅನ್ನಿಸ್ತಾ? ಗೈಸ್, ಇಬ್ರದ್ದು ಚೆನ್ನಾಗಿ ದರ್ಶನ ಆಯಿತು, ನೋಡಿದ್ವಿ. ಇವಾಗ ಪ್ರಸಾದಕ್ಕೆ ಹೋಗ್ಬೇಕು, ಹೋಗ್ತೀವಿ. ಗೈಸ್ ನೋಡಿ, ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ಗೈಸ್ ಫೈನಲಿ ಊಟಕ್ಕೆ ಕೂತಿದ್ದೀವಿ. ಗೈಸ್ ಫೈನಲಿ ಪ್ರಸಾದ ಆಯಿತು. ಇವಾಗ ಬಸ್ ಹತ್ತೋದಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ. ನೋಡೋಣ, ಏನಾದರೂ ಕೆಳಗಡೆ ಹೋಗಿ ಏನಾದರೂ ಪ್ಲ್ಯಾನ್ ಮಾಡೋಣ. ಇನ್ನೂ ಟೈಮ್ ಆಗಿಲ್ಲ, ಇನ್ನೂ ಟೈಮ್ ಇದೆ, ನೋಡೋಣ. ಇನ್ನೂ ಏನಾದರೂ ಅಲ್ಲಿ ಪ್ಲೇಸ್ ಯಾವ್ದಾದ್ರು ತೋರಿಸ್ಬೋದು ಅಂತ ಅಂದರೆ ತೋರಿಸ್ತೀನಿ. ನೋಡಿ ಗೈಸ್, ಈ ಥರ ಇತ್ತು ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಬೆಟ್ಟದ ಮೇಲ್ಗಡೆ. ಇವಾಗ ಮಹಿಷಾಸುರ ಸ್ಟ್ಯಾಚು ಹತ್ರ ಬಂದಿದ್ದೀವಿ ನೋಡಿ. ನೋಡಿ ಗೈಸ್, ಏನಾದರೂ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಜಯಂತ್ ಅವ್ರ ಹುಡುಗಿಗೆ ಏನೋ ತಗತಾನಂತೆ, ಅದಕ್ಕೋಸ್ಕರ ಕರ್ಕೊ ಬಂದವನೆ. ಏನು ತಗೋತಾನೋ ಗೊತ್ತಿಲ್ಲ. ಗೈಸ್ ಇವಾಗ ಬಸ್ಗೆ ಕಾಯ್ತಾ ನಿಂತಿದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ಹಾಫ್ ಆನ್ ಅವರ್ ಆಯಿತು ಬಂದು, ಇನ್ನೂ ಬಸ್ ಬಂದಿಲ್ಲ, ಕಾಯ್ತಾ ಇದ್ದೀವಿ, ನೋಡಬೇಕು ಇನ್ನು ಎಷ್ಟು. ಗೈಸ್ ಇವಾಗ ಝೂ ಹತ್ರ ಹೋಗ್ತಾ ಇದ್ದೀವಿ. ನಿಮಗೂ ಝೂ ತೋರಿಸ್ತೀನಿ ಬನ್ನಿ. ಝೂದು ನೋಡಿ ಇದೆ ಎಂಟ್ರೆನ್ಸು. ಗೈಸ್ ಇವಾಗ ಇವನು ಹೋಗ್ಬಿಟ್ಟು ಟಿಕೆಟ್ ತಗೊಬರ್ತಾನೆ. ಗೈಸ್ ಪ್ರೈಸ್ ಎಲ್ಲ ನೋಡ್ಕೊಳ್ಳಿ. ಗೈಸ್ ನೋಡಿ ಟಿಕೆಟ್ ತಂದಾಯ್ತು, ಇವಾಗ ಇಲ್ಲೇ ಹೊರಡ್ಬೇಕು ಹಿಂಗೆ.
ತುಂಬ ಮಾತಾಡೋದು.
ಗೈಸ್ ನೋಡಿ ವೈಟ್ ಪಿಕಾಕ್.
ಗೈಸ್, ಒಂದು ಸ್ವಲ್ಪ ದೂರ ಬಂದು ಸುಸ್ತಾಯ್ತು, ಅದಕ್ಕೆ ಫಾಂಟ ಕುಡಿತೀನಿ. ಗೈಸ್ ನೋಡಿ, ಜಯಂತ್ ಅಂತದೆಲ್ಲ ಮಲಗಿತೆ. ಗೈಸ್, ಇವಾಗ ಸ್ನೇಕ್ಸ್ ನೋಡೋದಕ್ಕೆ ಬಂದಿದ್ದೀವಿ.
Guys, finally ಈ ವ್ಲಾಗು ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye, see you, take care.